ಹಾಸನಾಂಬೆ ದರ್ಶನಕ್ಕೆ ಡಿ ಕೆ ಶಿವಕುಮಾರ್ ಅವರು ಹೋಗಿದ್ದಾರೆ. ಡಿ ಕೆ ಶಿವಕುಮಾರ್ ಅವ್ರಿಗೆ ಅಲ್ಲಿ ಹಾಸನಾಂಬೆ ಹೂವು ಕೊಟ್ಟಿದ್ದಾರೆ, ಎರಡು ಹೂವು ನೋಡಿ ಅದನ್ನೆಲ್ಲ ಬೇಕಾದರೆ. ಒಂದು ರೆಡ್ ಹೂವು, ಕೆಂಪು ಕೆಂಪು ಹೂವು ಬಿತ್ತು, ಅದು ಸಿಗ್ನಲ್ ಏನು ಅಂದರೆ ಸಿದ್ದರಾಮಯ್ಯ ಔಟ್. ಇನ್ನೊಂದು ಯೆಲ್ಲೋ, ಈ ಸಿಗ್ನಲ್ ಲೈಟಲ್ಲಿ ಯೆಲ್ಲೋ ಬಂದಮೇಲೆ ನಾವು ಮೂವ್ಮೆಂಟ್ ಮಾಡ್ತಿರಲ್ಲ, ಆ ಯೆಲ್ಲೋ ಹೂವು ಬಂತು, ಅದನ್ನು ಎತ್ಕೊಂಡಿದ್ದಾರೆ ಇವರು, ಎತ್ಕೊಂಡು ಜೋಬಲ್ಲಿ ಇಟ್ಕೊಂಡಿದ್ದಾರೆ ಇವರು.
ಗ್ರೀನಿಗೆ ಹಾಕಿದ್ದಾರೆ, ಗ್ರೀನಿಗೆ ಹಾಕಿದ್ದಾರೆ.
ಅದು ಇವರು ಸಿದ್ದ ಮುಖ್ಯಮಂತ್ರಿ ಆಗಕ್ಕೆ ಒಂದಿದು ಎರಡೂ ಕೊಟ್ಟಿದ್ದಾರೆ. ಈಗ ಅದಾದಮೇಲೆ ಮಾರನೇ ದಿನ ಕಾಂಪಿಟೇಷನ್ನಲ್ಲಿ ನನಗೂ ವರ ಕೊಡು ಅಂತ ಸಿದ್ದರಾಮಯ್ಯನವರು ಮತ್ತೆ ವರ ಕೊಡೋಕೆ ಹೋಗಿದ್ದಾರೆ, ಬೇಡಕ್ಕೆ ಹೋಗಿದ್ದಾರೆ. ಸಿದ್ದರಾಮಯ್ಯನವರು ವರ ಕೊಡಲಿಲ್ಲ, ವರ ಕೊಡಲಿಲ್ಲ. ಈಗ ಹಾಸನಾಂಬೆ ಹೇಳಿದ್ದು ಆ ಹೂವಿನ ಮಹಾತ್ಮೆ ನವಂಬರಲ್ಲಿ ಗೊತ್ತಾಗ್ಬಿಡ್ತತೆ. ನವಂಬರಲ್ಲಿ ಹೂವು ಕೊಟ್ಟಿದ್ದು ಕರೆಕ್ಟಾ ಇಲ್ಲ ಅನ್ನೋದು ನವಂಬರ್ ಕ್ರಾಂತಿಯಲ್ಲಿ ಗೊತ್ತಾಗ್ಬಿಡುತ್ತೆ. ಸಿದ್ದರಾಮಯ್ಯನಿಗೆ ಸೊನ್ನೆ ಕೊಟ್ಟಿದ್ದಾರೆ, ಇವ್ರಿಗೆ ಮಾರ್ಕ್ಸ್ ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಅವ್ರಿಗೆ. ಅಂದರೆ ಒಂಥರ ಈ ದೇವ್ರುಗಳ್ನೂ
ಪರೀಕ್ಷೆ ಮಾಡಿ.
ಪರೀಕ್ಷೆ, ಇದು ದೇವರ ಪರೀಕ್ಷೆ. ದೇವರೇ ದಿಕ್ಕಲ್ಲ, ದೇವರಿಗೆ ಒಂದು ಪರೀಕ್ಷೆಯನ್ನು ಒಡ್ಡಿದಂಥ ಡಿ ಕೆ ಶಿವಕುಮಾರು ಮತ್ತು ಸಿದ್ದರಾಮಯ್ಯನವರು ಹಾಸನಾಂಬೆಗೆ ಪರೀಕ್ಷೆ ಒಡ್ಡಿದ್ದಾರೆ. ನೋಡೋಣ ನೀವೇನು ಅನ್ನೋದನ್ನು ತೋರಿಸಿ ಅಂತೇಳಿ ಹಾಸನಾಂಬೆಗೆ ಪರೀಕ್ಷೆ ಕೊಟ್ಟಂಥ ಡಿ ಕೆ ಶಿವಕುಮಾರ್ಗೆ ನಿಜಕ್ಕೂ ನಾವು ಶಬಾಷ್ಗಿರಿಯನ್ನು ಕೊಡಬೇಕು.